ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ, ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆದ ನಂತರ ಈ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸ್ಪಂದನ ಮತ್ತು ಚೈತ್ರ ಹಾಗೂ ಅಭಿಷೇಕ್ ಅವರು ಗೆದ್ದಿದ್ದಾರೆ. ಹೌದು ಗೈಸ್, ಈ ಒಂದು ವಿಡಿಯೋ ಪ್ರೋಮೋ ನಿಮಗೆ ಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ, ಅದು ಕೂಡ ಇನ್ಸ್ಟಾಗಿಂತ ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಸಿಗುತ್ತೆ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಜಾಯ್ನ್ ಆಗಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾದರೆ ಲೈಕು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನ ಕಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, biggboss ಅವರು ತಿಳಿಸಿದ್ದಾರೆ ಯಾರಿಗೆ ಡಿಸಿಷನ್ ತಗೊಳ್ಳೋಕ್ಕೆ ಬರೋದಿಲ್ಲ, ಅಂದರೆ ಸರಿಯಾದ ನಿರ್ಧಾರ ತಗೊಳ್ಳೋಕ್ಕೆ ಬರೋದಿಲ್ಲ, ಎಡವುತ್ತಾರೆ, ಅವ್ರ ಹೆಸ್ರನ್ನ ತಿಳಿಸಿ ಅವರ ಹಣೆಗೆ ಕರೆಕ್ಟಾಗಿ ನಿರ್ಧಾರ ತಗೊಳ್ತಾರೆ, ನಿರ್ಧಾರ ತಗೊಳ್ಳೋದಿಲ್ಲ ಅಂತ ಸ್ಟಿಕ್ಕರ್ ಅಂಟಿಸಿ ಅಂತ, ಅಂದರೆ ಲೈಕು ಡಿಸ್ಲೈಕು ಈ ರೀತಿ ಸ್ಟಿಕ್ಕರ್ ಅಂಟಿಸಿ ಅಂತ ಹೇಳಿದ್ದಾರೆ. ಹೌದು ಗೈಸ್, ಇದರ ಪ್ರಕಾರ ಮನೆ ಮಂದಿ ಆಲ್ಮೋಸ್ಟ್ ಎಲ್ಲರೂ ಕೂಡ ರಕ್ಷಿತಾಗೆ ಆ ಒಂದು ಡಿಸ್ಲೈಕ್ನ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಾವ್ಯ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಎಲ್ಲರೂ ಕೂಡ ರಕ್ಷಿತಾಗೆ ಕೊಡ್ತಾ ಇದ್ದಾರೆ. ಕೆಲವೊಂದು ನಿರ್ಧಾರ ನಾಮಿನೇಷನ್ ಅಂತ ಬರ್ಬೋದು, ಯಾವುದೇ ಅಂತ ಬರ್ಬೋದು, ಅವ್ರಿಗೆ ಯಾವ್ದು ಬೇಕಾದನ್ನ ತಗೋತಾರೆ. ಬಟ್ ಕರೆಕ್ಟಾಗಿ ನಿರ್ಧಾರ ತಗೋಬೇಕು, ಅಂದರೆ ಯೋಚನೆ ಮಾಡಬೇಕು, ಆ ಒಂದು biggboss ಹೇಳಿರುವಂತಹ ಸಂದರ್ಭಕ್ಕೆ ಇವರು ಸರಿ ಇದ್ದಾರಾ, ಇಲ್ಲಾಂದರೆ biggboss ಕೊಟ್ಟಿರುವಂಥ ಒಂದು ವಾಕ್ಯಕ್ಕೆ ಸರಿ ಇದ್ದಾರಾ, ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಎಲ್ಲನೂ ಕೂಡ ಯೋಚನೆ ಮಾಡಬೇಕಾಗಿರುತ್ತೆ. ಬಟ್ ಇವರು ಏನೂ ಕೂಡ ಯೋಚನೆ ಮಾಡೋದಿಲ್ಲ, ಸುಮ್ಮನೆ ಇವ್ರಿಗೆ ಏನು ಅನಿಸ್ತದೆ ಅದನ್ನ ಕೊಟ್ಬಿಡ್ತಾರೆ ಅಂತ ಮನೆ ಮಂದಿ ಎಲ್ಲರೂ ಕೂಡ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮಾಳು ಏನಿದ್ದಾರೆ ಅವರು ಅಶ್ವಿನಿಗೆ ಆ ಒಂದು ಡಿಸ್ಲೈಕ್ನ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲೂ ಕೂಡ ರಕ್ಷಿತಾ ಏನಿದ್ದಾರೆ ಅವರು ಅವರ ಒಂದು ಚೇಷ್ಟೆ, ಅಂದರೆ ಇತ್ತೀಚೆಗೆ ಅವರು ಚೇಷ್ಟೆ ಮಾಡ್ತಾ ಇದ್ದಾರೆ, ಆ ಒಂದು ಚೇಷ್ಟೆನ ಮತ್ತೆ ಮುಂದುವರಿಸ್ತಾರೆ. ಮನೆ ಮಂದಿ ಯಾಕೆ ರಕ್ಷಿತಾ ಸುಮ್ಮನಿರು ಅಂತ ಹೇಳಿದ್ರು ಕೂಡ ಅವ್ರು ಸುಮ್ಮನಿರೋದಿಲ್ಲ. ನಂತರ ಅವ್ರು ಆನ್ಸರ್ ಕೊಡ್ತಾ ಇದ್ದಾರೆ, ನನಗೆ ಯಾವಾಗ ಯಾವಾಗ ಡಿಸಿಷನ್ ತೊಗೋಬೇಕು ನಾನು ಅವಾಗ ತೊಗೊಂಡೇ ತೊಗೋತೀನಿ, ಅದು ನನ್ನ ಡಿಸಿಷನ್ನು, ನನ್ನ ಸ್ಟ್ಯಾಂಡ್ ನಾನು ತೊಗೊಂಡೇ ತೊಗೋತೀನಿ, ನನ್ನ ಒಂದು ಸ್ಟ್ಯಾಂಡ್ ಏನಿದೆ ಅದು ಯಾವಾಗಲೂ ಕೂಡ ಸರಿಯಾಗೇ ಇರುತ್ತೆ, ಯಾರೂ ಕೂಡ ಏನೂ ಹೇಳಬೇಕಾಗಿಲ್ಲ ಅಂತ ಮನೆ ವಿರುದ್ಧನೇ ಅವರು ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ಇದರಲ್ಲಿ ಈ ರೀತಿಯಲ್ಲೇ ನಡೀತಾ ಇದೆ. ಇದೇ ರೀತಿ ಮನೆ ಮಂದಿ ಇದ್ದಾಗ ಅಪ್ಡೇಟ್ ಮಾಡ್ತೀನಿ, ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.